ನೈಜ ಸುದ್ದಿಗಳ ಅನಾವರಣ TV 46 Kannada news ಚಾನಲ್ಗೆ ಸ್ವಾಗತ. ನಾನು ಜೈ ಬಿ ಮಂಜುನಾಥ್. ವೀಕ್ಷಕರೇ, ಇವತ್ತು ನಾನು ನಿಮಗೆ ಹೇಳಬೇಕಾಗಿರುವ ಮುಖ್ಯವಾದ ವಿಚಾರ ಅಂತಂದರೆ, ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಈ ಬೀದಿ ನಾಯಿಗಳ ಹಾವಳಿಯಿಂದ ಶಾಲೆಗೆ ಹೋಗ್ತಕ್ಕಂಥ, ತಿರುಗಾಡ್ತಕ್ಕಂಥ ಸಾರ್ವಜನಿಕರು ಕೂಡ ತುಂಬ ಅನಾನುಕೂಲವಾಗಿದೆ. ಮಕ್ಕಳು ಹೋಗ್ತಿದ್ರೆ ಮಕ್ಕಳ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥದ್ದು, ಸಾರ್ವಜನಿಕರು ವಾಹನಗಳಲ್ಲಿ ಹೋಗ್ಬೇಕಾದ್ರೆ ವಾಹನಗಳನ್ನು ಅಟ್ಟಿಸ್ಕೊಂಡು ಹೋಗ್ತಕ್ಕಂತಹ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಒಂದು ಕಡೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಈ ಬೀದಿ ನಾಯಿಗಳನ್ನು ಹಿಡಿದು ಸ್ಥಳಾಂತರ ಮಾಡಿ ಅಂತ. ಮತ್ತೊಂದೆಡೆ ಈ ಬೀದಿ ನಾಯಿಗಳಿಗೆ ಹಿಡಿದು ಶಸ್ತ್ರಚಿಕಿತ್ಸೆ ಹರಣ ಮಾಡೋದ್ರ ಮುಖಾಂತರ ಬೀದಿ ನಾಯಿಗಳ ಹಾವಳಿಯನ್ನು ನಿಯಂತ್ರಣ ಮಾಡಿ ಅಂತಕ್ಕಂತಹ ಸೂಚನೆ ಮತ್ತು ಆದೇಶವನ್ನು ಕೊಟ್ಟಿದ್ರು ಕೂಡ ಈ ಸ್ಥಳೀಯ ಪುರಸಭೆ ಇದುವರೆಗೂ ಕೂಡ ಈ ನಾಯಿಗಳನ್ನು ನಿಯಂತ್ರಣ ಮಾಡ್ತಕ್ಕಂತಹ ಒಂದು ಸಾಹಸಕ್ಕೆ ಕೈ ಹಾಕ್ತಿಲ್ಲ. ಹಾಗಾಗಿ ಇಲ್ಲಿಯ ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳ ಮುಖಂಡರು ಏನೇನು ಹೇಳಿದರೆ ಕೇಳೋಣ ಬನ್ನಿ.
ಸಕಲೇಶ್ಪುರದಲ್ಲಿ ನಾಯಿ ಸಮಸ್ಯೆ ತುಂಬ ಇದೆ. ಬೀದಿ ನಾಯಿ ಸಮಸ್ಯೆಯಿಂದ ಆಗ್ತಾ ಇರುವಂಥ ಅನಾಹುತಗಳು ಹೇಳಂಗೆ ಇಲ್ಲ. ಬೀದಿ ನಾಯಿ ಕಚ್ಚಿ ಎಷ್ಟು ಜನ ಗಾಯಗೊಳಿಸಿದೆ ಅಂತ ಹೇಳಿದ್ರೆ ಅದರಲ್ಲೇ ನನ್ನ ಮಗನೂ ಕೂಡ ಒಬ್ಬ. ಇಂಥ ಒಂದು ನಾಯಿ ಕಡ್ದಾಗಂಥ ದುಃಖಗಳು, ತೊಂದರೆಗಳು ಅದನ್ನೆಲ್ಲ ಖುದ್ದು ನಾನು ಕೂಡ ಅನುಭವಿಸಿದ್ದೀನಿ. ಯಾಕೆ ಡಿಲೇ ಆಗ್ತಾ ಇದೆ, ಯಾಕೆ ಇವರು ಈ ನಾಯಿ ಹಿಡಿಯೋದಕ್ಕೆ ಅಥವಾ ಅದು ಸಂತಾನ ನಿಯಂತ್ರಣ ಮಾಡೋದಕ್ಕೆ ಮುಂದಾಗೋದಿಲ್ಲ ಅಂತ ಹೇಳಿದ್ರೆ, ಸಕಲೇಶಪುರದ ಪುರಸಭೆ ಅಂತ ಹೇಳಿದ್ರೆ ಅದು ಭ್ರಷ್ಟಾಚಾರಕ್ಕೆ ನಂಬರ್ 1. ಭ್ರಷ್ಟಾಚಾರ ಮಾಡಬೇಕು, ಅವ್ರಿಗೆ ದುಡ್ಡು ಸಿಗಬೇಕು. ದುಡ್ಡು ಸಿಗಲಿಲ್ಲ ಅಂತ ಹೇಳಿದ್ರೆ ಅವ್ರು ಏನೂ ಮಾಡೋದಿಲ್ಲ. ಅದು ಕಸಾನೇ ಆಗಿರ್ಬೋದು, ನಾಯಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅದರಲ್ಲಿ ಅವರಿಗೆ ಇನ್ಕಮ್ ಬರ್ತಾ ಹಣ ಸಿಗುತ್ತೆ ಅಂದರೆ ಮಾಡ್ತಾರೆ, ಮಾಡೋದಿಲ್ಲ. ಈ ಬೀದಿ ನಾಯಿ ಸಮಸ್ಯೆನೂ ಹೀಗೆ ಆಗಿತ್ತು. ಯಾಕೆಂತ ಹೇಳಿದ್ರೆ ಸುಮಾರು ವರ್ಷಗಳ ಹಿಂದೆ ಬೀದಿ ನಾಯಿಗಳನ್ನು ಹಿಡಿದಿದ್ದೀವಿ ಅಂತ ಹೇಳಿ ಪುರಸಭೆಯವರು ಸುಮಾರು ಬಿಲ್ಲನ್ನು ಮಾಡಿಕೊಂಡ್ರು. ಒಂದು ಎರಡು ಬಿಲ್ಲಲ್ಲ, ಮೂರು ಮೂರು ತಿಂಗಳಿಗೆ ನಾಯಿ ಹಿಡಿದು ನಾಯಿ ಹಿಡಿದು ಅಂತ ಹೇಳಿ ಬಿಲ್ ಮಾಡ್ಕೋತಾ ಇದ್ರು. ನನ್ನ ಗಮನಕ್ಕೆ ಬಂತು, ನನಗೂ ಮತ್ತು ನಮ್ಮ ಪತ್ರಕರ್ತರ ಮಿತ್ರರಿಗೆ ಈ ಗಮನಕ್ಕೆ ಬಂತು. ನಾವು ಏನು ಮಾಡೋದು, ಅದನ್ನು RTIಯಲ್ಲಿ ಕೇಳ್ದು, ನೀವು ನಾಯಿ ಹಿಡಿದಿದ್ರೆ ಅದಕ್ಕೆ ದಾಖಲೆಗಳನ್ನ ಕೊಡಿ ಅಂತ ಹೇಳಿ ಕೇಳ್ದು. ನಾವು ಫೋಟೋಗಳನ್ನ ಕೊಡಿ ಅಂತ ಕೇಳ್ದು, ಮತ್ತು ಯಾರು ಹಿಡಿದ್ರು ಅಂತ ಕೇಳಿ ಇದನ್ನು ಕೇಳ್ದು. ಆದರೆ RTIಯಲ್ಲಿ ಸಮರ್ಪಕವಾದವರು ಅದಕ್ಕೆ ನಮಗೆ ದಾಖಲೆನ ಕೊಡಲಿಲ್ಲ. ಆದರೆ ಹಣ ವಿತ್ಡ್ರಾ ಆಗಿದೆ ಅಂತ ಹೇಳಿ ಮಾತ್ರ ನಮಗೆ ದಾಖಲೆ ಸಿಕ್ತು. ಅದನ್ನು ನಾವು ಹಿಂಬಾಲಿಸ್ಕೊಂಡು ಹೋದಾಗ ನಮಗೆ ಕಂಡು ಬಂದಿದ್ದು, ಇವರು ನಾಯಿಗಳ ಹಿಡಿತಾ ಇಲ್ಲ, ಸುಮ್ಮನೆ ಬಿಲ್ ಮಾಡ್ಕೋತಾ ಇದ್ದಾರೆ ಅಂತ. ಹಾಗಾಗಿ ನಾವು ಇವ್ರ ಮೇಲೆ ಕಾನೂನು ಸಮರ ಮಾಡೋದು, ಲೋಕಾಯುಕ್ತಕ್ಕೆಲ್ಲ ಬರೆದು ಹೋಗ್ತಾ ಹೋಗ್ತಾ ಇದು ಹೇಳಬೇಕು ಅಂದರೆ ಇದು ಸುಪ್ರೀಂ ಕೋರ್ಟ್ ತನಕನೂ ಕೂಡ ಹೋಯ್ತಿದ್ದು. ನಾವು ಅವ್ರ ಹತ್ರ ಗುದ್ದಾಡ್ದು, ಹಿಡ್ದಿದ್ರೆ ಎಲ್ಲಿ ಹಿಡ್ದಿದ್ರೆ ತೋರಿಸಿ, ಇಲ್ಲ ಅಂದರೆ ಅದು ದುಡ್ಡನ್ನು ವಾಪಸ್ ಹಾಕಿ ಅಂತ. ಆದರೆ ಇವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ಈಗ ಇದನ್ನೇ ನೆಪವಾಗಿಟ್ಕೊಂಡು ಅರ್ಥ ಮಾಡ್ಕೋಬೇಕು, ಇದನ್ನೇ ನೆಪವಾಗಿಟ್ಕೊಬಿಟ್ಟು ನಮ್ಮಂಥವ್ರ ಮೇಲೆ ಇವ್ರಿಗೆ ಪ್ರಾಣಿದಯ ಸಂಘದ ಮೇಲಿದೆ, ಅದಿದೆ ಇದಿದೆ.
ಮೂಲತಃ ನಾನೊಬ್ಬ ನಾನ್ ವೆಜ್ ಮಾಂಸಾಹಾರಿ. ನನಗೆ ಪ್ರಾಣಿ ಸಯಂಗ ಪ್ರಾಣಿಗಳ ಮೇಲೆ ದಯ ಬರೋದು, ಅದು ಬರೋದು, ಮಾನವೀಯತೆ ಇದೆ. ಎಲ್ಲ ಪ್ರಾಣಿಗಳ ಮಾನವೀಯತೆ ಇದೆ. ಆದರೆ ಪ್ರಾಣಿ ದಯಾ ಸಂಘಕ್ಕೂ ಅದಕ್ಕೂ ನಮ್ಮದು ಯಾವುದೇ ಲಿಂಕ್ ಇಲ್ಲ. ನಾವು ಹೇಳ್ತಾ ಇದ್ದೀವಿ ಹಿಡೀರಿ ಹಿಡಿ ಹಿಡೀರಿ ಅಂತ, ಹಿಡಿತೈತಿಲ್ಲ. ಅದಾದ ನಂತರ ನಾವು ಪಲ್ಲವಿ ಆಕುರಾತಿ ಏನು AC ಇದ್ದರು ಅವ್ರ ಜೊತೆ ಹೋಗಿ ಕೂತು ಚರ್ಚೆ ಮಾಡಿದ ನಂತರ ಇವರು ಟೆಂಡರ್ ಮಾಡಿದ್ರು. ಅದಕ್ಕೆ 10 ಲಕ್ಷ ರೂಪಾಯಿ ಹಣ ಇಡಿ ಅಂತ ಪುರಸಭೆ ಹತ್ರ ನಾವು ಕೇಳಿಕೊಂಡು ಈಗ 10 ಲಕ್ಷ ರೂಪಾಯಿ ಟೆಂಡರ್ ಇಟ್ಟಿದ್ದಾರೆ. ಟೆಂಡರ್ ಆದಮೇಲೆ ಒಂದು ಸಿಂಗಲ್ ಟೆಂಡರ್ ಆಗಿದೆ. ಅದನ್ನು ಕೂಡ ನಾವೇ ಹೇಳಿ ಮಾಡಿಸಿರೋದು, ನಾವೇ ಅವ್ರನ್ನ ಹಿಡಿದು ಎಲ್ಲ ಮಾಡಿಸಿದ್ದೀವಿ. ಟೆಂಡರ್ ಕೂಡ ಆಗಿದೆ. ಆದರೂ ಕೂಡ ಇವರು ಫೋರ್ಸ್ ಮಾಡಬೇಕು, ಆ ವ್ಯಕ್ತಿಗೆ ಫೋರ್ಸ್ ಮಾಡಿ ಬಾ ಇಲ್ಲಿ ಅದಕ್ಕೆ ABC ಮಾಡು, ಸಂತಾನ ನಿಯಂತ್ರಣ ಮಾಡು ಅಂತ ಹೇಳಬೇಕು, ಎಲ್ಲ ಮಾಡಬೇಕು. ಮತ್ತು ಇತ್ತೀಚೆಗೆ ಹೈಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿದೆ. ಏನು ಕೊಟ್ಟಿದೆ ಅಂತ ಹೇಳಿದ್ರೆ, ಬೀದಿ ನಾಯಿಗಳನ್ನು ಹಿಡಿದು ಸ್ಥಳಾಂತರ ಮಾಡ್ಬೋದು ಅಂತ ಹೇಳಿ ತೀರ್ಪನ್ನು ಕೂಡ ಕೊಟ್ಟಿದೆ. ಯಾರು ಕೋರ್ಟಿಗೆ ಹೋಗಿದ್ರು ಸುಪ್ರೀಂ ಕೋರ್ಟೇ ಹೇಳಿದೆ. ಇದನ್ನೆಲ್ಲ ಇಟ್ಕೊಂಡು ನಾಯಿಗಳಿಗೆ ಚುಚ್ಚುಮದ್ದು ಕೊಡುವಂಥದ್ದು, ಹಿಡಿದು ಬೇರೆ ಕಡೆ ಸಾಗಿಸುವಂಥದ್ದು ಇವೆಲ್ಲ ಕೂಡ ಮಾಡಬೇಕು. ಇವರು ಏನು ಮಾಡ್ತಾರೆ, ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಈಗ ಬೀದಿ ನಾಯಿ ಹಿಡಿಯೋದ್ರಿಂದ ಇವರಿಗೆ ಆರ್ಥಿಕವಾಗಿ ಏನು ಲಾಭ ಆಗೋದಿಲ್ಲ ಅಂತೇಳಿ ಸುಮ್ಮನೆ ಆಗಿದ್ರೆ ಇಲ್ಲ ಸಲ್ಲದ ಸಬಬುಗಳನ್ನು ಕಾರಣಗಳ ಹೇಳ್ತಾ ಇದ್ದಾರೆ. ಇವರು ಆದಷ್ಟು ನಾಯಿಗಳನ್ನು ಹಿಡಿಯುವಂಥದ್ದು ಅಥವಾ ಈ ಸಮಸ್ಯೆ ನಿರ್ಮೂಲನೆ ಮಾಡೋದು ಏನು ಬೇಕು ಅದನ್ನು ಮಾಡಬೇಕು ಅಂತ ನಾನು ಮತ್ತು ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಈ ಮೂಲಕ ಒತ್ತಾಯ.
ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ. ನಾನು ಕಳೆದ ಒಂದು ವರ್ಷದ 2 ವರ್ಷದ ಹಿಂದೆ ನಾನು ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೆ ತಗೊಂಡೆ. ಬೀದಿ ನಾಯಿಗಳನ್ನೆಲ್ಲ ಹಿಡಿದು ಸಂತಾನ ಹರಣ ಮಾಡಿ ರ್ಯಾಬಿಸ್ ಚಿಕಿತ್ಸೆ ಕೊಡಿ. ಇದರಿಂದ ಸಮಸ್ಯೆ ಏನಾಗ್ತಿದೆ ಅಂದರೆ, ಸಂಜೆ ಆಗಲಿ ಬೆಳಗ್ಗೆ ಆಗಲಿ ಚಿಕ್ಕ ಚಿಕ್ಕ ಮಕ್ಕಳು ಓಡಾಡಂಗಿಲ್ಲ. ಅದು ಈ ಮಾರ್ಕೆಟಲ್ಲಿ ಅಂತೂ, ಚಿಕನ್ ಮಾರ್ಕೆಟಲ್ಲಂತೂ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇಟ್ಕೊಂಡು ತಿಂದು ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ? ಬೇರೆ ತಾಲೂಕಲ್ಲಿ ಎಷ್ಟು ಸಮಸ್ಯೆ ಆಗಿದೆ. ಆದರೂ ಆ ಸಂಬಂಧಪಟ್ಟ ಅಧಿಕಾರಿಗಳು ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ತಾರೆ. 2-3 ವರ್ಷ ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ. ಎಷ್ಟು ಸಾವು ನೋಡ್ಬೇಕು ನೀವು? ಯಾಕೆ ನಾಯಿಗಳ ಬಗ್ಗೆ ಇಷ್ಟು ಇದು ಬೇಜವಾಬ್ದಾರಿ ಮಾಡ್ತೀರಾ? ದಯವಿಟ್ಟು ಟೆಂಡರ್ ಏನಾಗಿದೆ ಆ ನಾಯಿಗಳನ್ನ ಹಿಡಿದ್ಬಿಟ್ಟು ಸಂತಾನಹರಣ ಮಾಡಿ. ಮತ್ತೆ ಈ ವೆಹಿಕಲ್ಗಳು ಓಡಾಡೋಕ್ಕಾಗಲ್ಲ, ಬೈಕಲ್ಲಿ ಓಡಾಡೋಕ್ಕಾಗಲ್ಲ. ಒಬ್ಬ ನಾಯಿ ಬಂತು ಅಂತ ಹೇಳ್ಬಿಟ್ಟು ಅಡ್ಡ ಹಾಕಿದ್ರೆ, ಅದು ಗಾಡಿ ಓಡಿಸಿದ್ರೆ ಅಪಘಾತ ಆಗ್ತಿದ್ದಾವೆ, ತುಂಬ ಆಗಿದ್ದಾವೆ. ಯಾಕೆ ಪುರಸಭೆ ಅಧಿಕಾರಿಗಳದ್ದು ಅವಧಿನೇ ಮುಗಿಯಕ್ಕೆ ಬಂತು, ಇನ್ನೂ ನೀವು ಸುಳ್ಳು ಹೇಳ್ಕೊಂಡಿದ್ರೆ ಜನಸಾಮಾನ್ಯರು ಏನು ಅರ್ಥ ಮಾಡ್ಕೋಬೇಕು ಹೇಳಿ? ದಯವಿಟ್ಟು ಆದಷ್ಟು ಬೇಗ ನಾಯಿಗಳ ನಿಯಂತ್ರಣಕ್ಕೆ ಮುಂದಾಗಬೇಕು ಪುರಸಭೆ ಆಡಳಿತ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ನಮ್ಮ ಸಕಲೇಶಪುರದ ಮಲ್ಲಮ್ಮನ ಬೀದಿ ಈ ಭಾಗದಲ್ಲಿ ಕೋಳಿ ಅಂಗಡಿಗಳು ಎಲ್ಲ ಇದ್ದಾವೆ. ಇಲ್ಲಿ ನಾಯಿಗಳು ಈಗ ನೋಡೋಕ್ಕಿಂತ ಇನ್ನೊಂದು ಮಧ್ಯಾಹ್ನ ಇಲ್ಲ ಸಂಜೆ ಹೊತ್ತಲ್ಲಿ ಬಂದು ನೋಡಿದ್ರೆ ಹೆಚ್ಚು ಕಮ್ಮಿ ಒಂದು 500 ನಾಯಿ ಬರ್ತವೆ ಇಲ್ಲಿ. ಆ ನಾಯಿಯಿಂದ ಸಣ್ಣ ಸಣ್ಣ ಮಕ್ಕಳು ಓಡಾಡೋಕ್ಕಾಯ್ತಿಲ್ಲ, ದೊಡ್ಡವರಿಗೆ ಓಡಾಡೋಕ್ಕಾಯ್ತಿಲ್ಲ. ಬೈಕಲ್ಲಿ ಹೋಗೋರ್ಗಂತೂ ಹೇಳಕ್ತಿರೋದು, ರೋಡಲ್ಲೇ ಮಲಗಿರ್ತವೆ. ಅವೇನು ಬೈಕ್ ಆ ಕಡೆ ಈ ಕಡೆ ಹೋಯ್ತು ಅಂದ್ರೆ ಕಾಲಿಗೆ ಕಚ್ಚಕ್ಕೆ ಹೋಗ್ಬಿಡ್ತವೆ. ನಾಯಿಯಿಂದ ಭಾರಿ ತೊಂದರೆ ಆಗಿದೆ. ಇದಕ್ಕೆ ಪುರಸಭೆಯವರು ಆ ನಾಯಿಗಳನ್ನ ಎಲ್ಲಿಂದ ಬೇಕಾದ್ರೆ ಸ್ಥಳಾಂತರ ಮಾಡಿ, ಇಲ್ಲಾಂದ್ರೆ ಅದನ್ನ ಸಂತಾನಹರಣ ಚಿಕಿತ್ಸೆ ಇದು ಮಾಡಿ ಇಲ್ಲ ಅಂದರೆ ಅದಕ್ಕೇನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ ನಮಗೆ. ಇದರಿಂದ ಜನಸಾಮಾನ್ಯರಿಗೆ ಭಾರಿ ತೊಂದರೆ ಆಗಿದೆ.
ನನ್ನ ಹೆಸರು ಉಮೇಶ್ ಅಂತೇಳಿ, ನಾನು ತಾಲೂಕು ಶ್ರೀರಾಮ್ ಸೇನೆ ತಾಲೂಕು ಪ್ರೆಸಿಡೆಂಟ್ ಆಗಿದ್ದೀನಿ. ಈ ಸಕಲೇಶಪುರದಲ್ಲಿ ಕೆಲವು ಒಂದು ಹೆಚ್ಚು ಕಮ್ಮಿ ಒಂದು 5-6 ವರ್ಷದಿಂದ ಈ ಬೀದಿ ನಾಯಿಗಳನ್ನ ಮೊದಲಾದ್ರೂ ಹಿಡಿತಾ ಇದ್ರು, ಇವಾಗ ಹಿಡಿತಾ ಇಲ್ಲ. ಈಗ ಇದರಿಂದ ಏನಾಗಿದೆ ಅಂದ್ರೆ ಸಕಲೇಶಪುರದಲ್ಲಿ ಸುಮಾರು ಹೆಚ್ಚು ಕಮ್ಮಿ ಸಕಲೇಶಪುರ ಪಟ್ಟಣದಲ್ಲಿ 2,000 ರಿಂದ 3,000 ನಾಯಿಗಳು ತುಂಬಾ ಬೆಳೆದೋಗ್ಬಿಟ್ಟಿದ್ದಾವೆ. ಅದು ಏನು ಕಮ್ಮಿ ಅಲ್ಲ, ದೊಡ್ಡ ದೊಡ್ಡ ಸೈಜುಗಳಲ್ಲಿ ದೊಡ್ಡ ದೊಡ್ಡ ಯಾರು ದೊಡ್ಡವರು ಸಮೇತ ಹೋಗಂಗಿಲ್ಲ. ರಾತ್ರಿ 10 ಗಂಟೆ ಮೇಲೆ ಹೋದ್ರೆ ಒಂದು ನಾಯಿ ಒಂದು ಬೈಕಲ್ಲಿ ಹೋಗ್ತಾ ಇದ್ರೆ 10-15 ನಾಯಿಗಳು ಫಾಲೋ ಮಾಡಿ ಬೆರೆಸ್ತವೆ. ಇನ್ನ ನಮ್ಗೆ ದೊಡ್ಡವ್ರಿಗೆ ಇಂಥ ಕಷ್ಟ ಆಗ್ಬಿಟ್ರೆ ಇನ್ನು ಶಾಲೆ ಮಕ್ಳುಗಳು, ಸಣ್ಣ ಮಕ್ಳುಗಳು ಅಂಗಡಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಎಲ್ಲಿ ಯಾವ ಸಕಲೇಶಪುರದಲ್ಲಿ ನಗರದಲ್ಲಿ ಎಲ್ಲೂ ಏನು ತರಕೆ ಆಗ್ತಿಲ್ಲ, ಮಕ್ಳುಗಳನ್ನ ಕಲ್ಸಕ್ಕೆ ಆಗ್ತಿಲ್ಲ. ಪುರಸಭೆಯಲ್ಲಂತೂ ಜನಪ್ರತಿನಿಧಿಗಳು ಸಕಲೇಶಪುರದಲ್ಲಿ ಏನು ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ಆಗಲೇ ಸುಮಾರು 5-6 ವರ್ಷದಿಂದ ಸುಮ್ಮನೆ ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಜನಗಳಿಗೂ ಗೊತ್ತಾಗಿದೆ. ಈ ಮೊನ್ನೆ ಇದೇ ವಿಚಾರಕ್ಕೋಸ್ಕರ ಯಾರೋ ಒಬ್ಬ ಮುಖ್ಯಾಧಿಕಾರಿ ಕಚೇರಿಗೆ ಬೆಂಕಿ ಹಾಕಿದ್ದಾನೆ. ಇನ್ನು ಮುಂದಿನ ದಿನದಲ್ಲಿ ಇದನ್ನೆಲ್ಲ ಸರಿ ಮಾಡ್ಲಿಲ್ಲ ಅಂದ್ರೆ ಪುರಸಭೆನ ಬೇರೆ ರೀತಿಯಾಗಿ ಇನ್ನೂ ಬೇರೆ ಬೇರೆ ಕೆಲಸ ಮಾಡ್ಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಈ ಏನು ಪುರಸಭೆಯಲ್ಲಿ ಈ ನಾಯಿಗಳನ್ನ ಹಿಡಿದು ಬೇಗ ಸ್ಥಳಾಂತರ ಮಾಡ್ಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಾನು ಎಚ್ ನಾರಾಯಣ ಆಳ್ವ ಅಂತೇಳಿ ಸಾಮಾಜಿಕ ಹೋರಾಟಗಾರ ಅಂತೇಳಿ ಎಲ್ಲರೂ ಕೂಡ ಕರೀತಾ ಇದ್ದಾರೆ, ಸಾಮಾಜಿಕ ಹೋರಾಟಗಾರ ಹೋರಾಟಗಾರ ಅಂತೇಳಿ. ಅದೇ ರೀತಿಯಲ್ಲಿ ಕೆಲವಾರು ಕೆಲಸಗಳಿಗೆ ನಾವು ಹೋರಾಟ ಮಾಡಿಯೇ ತಗೋಬೇಕಾದಂಥ ಪರಿಸ್ಥಿತಿ ಬಂದಿದೆ. ಈಗಂತೂ ಪುರಸಭೆಯ ವತಿಯಿಂದ ಅನೇಕ ಥರದ ಈ ಹೋರಾಟಗಳನ್ನು ಮಾಡಿ ಅವನ್ನೆಲ್ಲ ಕೂಡ ಮಾಡಿಸ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಈಗ ಒಂದು ನಾಯಿದ್ದು ತುಂಬ ಇಲ್ಲಿ ತೊಂದರೆ ಆಗಿದೆ. ಸಾರ್ವಜನಿಕರು ಮಕ್ಕಳು ಮರಿ ಎಲ್ಲ ಶಾಲೆಗೆ ಹೋಗೋ ಮಕ್ಕಳೆಲ್ಲ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಂತಹ ಒಂದು ಪರಿಸ್ಥಿತಿ ಬಂದೋಗಿದೆ ಇಲ್ಲಿ. ಯಾಕಂದ್ರೆ ಹಿಂಡಿದ್ದೆ ನಾಯಿ ಒಂದೊಂದು ಹಿಂಡಿನಲ್ಲಿ 10, 20, 25ರವರೆಗೂ ಕೂಡ ಇದ್ದಾವೆ. ಅಂತಹ ನಾಯಿ, ದೊಡ್ಡ ದೊಡ್ಡ ನಾಯಿಗಳು ಈ ಶಾಲೆ ಮಕ್ಕಳನ್ನೆಲ್ಲ ಬೆರೆಸ್ಕೊಂಡು ಹೋಗುವಂಥದ್ದೆಲ್ಲ ಅನೇಕ ಸಲ ಆಗಿದೆ. ಹಾಗೆ ಸಾರ್ವಜನಿಕರಿಗೂ ಕೂಡ ಅನೇಕ ಕಡೆ ನಾಯಿ ಕಚ್ಚಿರತಕ್ಕಂಥದ್ದು ಇದೆ. ಇದನ್ನು ನಿಯಂತ್ರಣ ಮಾಡುವವರು ಯಾರು? ಪುರಸಭೆಯವರು. ಅವ್ರು ನಮಗಾಗೋದಿಲ್ಲ, ಇದು ನಮ್ದಲ್ಲ ಅಂತ ಹೇಳ್ತಾರೆ. ಇನ್ನು ಯಾರು ಅದನ್ನು ಮಾಡೋದಂತ ಪಶು ಸಂಗೋಪನೆಗೆ ಹೇಳಿದ್ರೆ ಅವರು ನಮಗ್ ಬರೋದಿಲ್ಲ ರೀ ಅದು ಅಂತ ಹೇಳ್ತಾರೆ. ಇನ್ನು ಅದನ್ನು ಯಾರು ಮಾಡುವಂಥವ್ರು? ಇದನ್ನು ನಿಯಂತ್ರಣ ಹಿಂದೆ ಎಲ್ಲ ನಾಯಿಗೆ ಒಂಥರದ ಬಲೆ ಹಾಕಿ ಹಿಡಿದು ಅದಕ್ಕೆ ಇಂಜೆಕ್ಷನ್ ಆಗಿ ಎಲ್ಲ ಕೊಲ್ತಾ ಇದ್ರು. ಅದನ್ನೀಗ ಪರಿಸರವಾದಿಗಳಂತ ಹೇಳಿ ಎಲ್ಲ ಅದಕ್ಕೆ ಬೇರೆ ಬೇರೆ ತರದವರು ಎಲ್ಲ ಹುಟ್ಕೊಬಿಟ್ಟು ಈಗ ಬೀದಿ ಬೀದಿನಲ್ಲಿ ಹೋಗ್ಲಿಕ್ಕೆ ಗೊತ್ತಿಲ್ಲ. ಎಲ್ಲಾ ಕಡೆಯಲ್ಲೂ ನಾಯಿ ಬೆರೆಸ್ಕೊಂಡು ಬರ್ತವೆ, ನಾಯಿ ಕಚ್ತವೆ. ಇಲ್ಲಿ ಕೂಡ ಸರಿ ಹಾಸ್ಪಿಟ್ಲಲ್ಲಿ ಸರಿಯಾದಂತ ಔಷಧಿ ಕೂಡ ಇಲ್ಲ ಅದಕ್ಕೆ. ಆ ಔಷಧಿ ಎಲ್ಲ ಫ್ರಿಜ್ಜಿನಲ್ಲಿ ಇಡುವಂಥದ್ದಂತೆ, ಅದು ಈ ಸಿಗೋದಿಲ್ಲ ಅಂತೆ. ನಾವು ಎಲ್ಲಿಗೆ ಹೋಗೋದು? ಯಾವ ರೀತಿ ಅದನ್ನು ನಿಯಂತ್ರಣ ಮಾಡೋದು? ಹೇಗೆ ನಾವು ನಾಯಿ ಕಚ್ಚಿಸ್ಕೊಂಡು ಅದನ್ನು ವಾಸಿ ಮಾಡ್ಕೊಳ್ಳೋದು? 7 ಇಂಜೆಕ್ಷನ್, 16 ಇಂಜೆಕ್ಷನ್ ಅಂತ ಬೇರೆ ಬೇರೆ ತರದಲ್ಲಿ ಹೇಳ್ತಾರೆ. ಅವನ್ನೆಲ್ಲ ಯಾರು ಕೊಡುವಂಥವ್ರು? ಇದನ್ನು ಹೇಗೆ ನಿಯಂತ್ರಣ ಮಾಡುವಂತ ನಮಗೆ ಗೊತ್ತಿಲ್ಲ. ಆದ್ರಿಂದ ಸರ್ಕಾರ ಇದಕ್ಕೆ ಸರಿಯಾದ ಕ್ರಮ ತಗೊಂಡು ಇದನ್ನು ಯಾರು ಮಾಡುವಂಥದ್ದು, ಈ ನಾಯಿಗಳನ್ನು ನಿಯಂತ್ರಣ ಮಾಡಲೇಬೇಕು ಸಕಲೇಶಪುರದಲ್ಲಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇವೆ ಸರ್.
ನಾಯಿಗಳ ಹಾವಳಿ ಹೆಚ್ಚಾಗಿ ಮಕ್ಕಳಿಗೆ, ವೃದ್ಧರಿಗೆ ಕಚ್ಚುವಂತಹ ಸುಮಾರು ಉದಾಹರಣೆಗಳನ್ನ ನಾವು ಕಂಡಿದ್ದೇವೆ. ಆದರೂ ಪುರಸಭೆ ಯಾಕೆ ಇದ್ರ ಬಗ್ಗೆ ಮೌನ ವಹಿಸಿದೆ ಅನ್ನೋದನ್ನೇ ಯಕ್ಷ ಪ್ರಶ್ನೆ. ಯಾಕೆ ಇದನ್ನ ಮಾಡ್ಬೇಕಲ್ಲ? ಮನುಷ್ಯರ ಜೀವಕ್ಕೆ ಬೆಲೆ ಇಲ್ವಾ? ಯಾವುದೋ ಒಂದು ನಾಯಿಗೆ ಬೆಲೆ ಕೊಡ್ತಾರೆ, ಮನುಷ್ಯರ ಜೀವಕ್ಕೆ ಬೆಲೆ ಕೊಡ್ತಾ ಇಲ್ಲ. ಇಂತಹ ನೀಚ ಪದ್ಧತಿಯನ್ನ, ನೀಚ ಇದನ್ನ ಬಿಡಬೇಕು ಅಂತ ಹೇಳಿ ನನ್ನ ಆಗ್ರಹ ಹಾಗೂ ನನ್ನ ಒತ್ತಾಯ. ಹಾಗೆ ಸುಮಾರು ಉದಾಹರಣೆಗಳಿದೆ ಮಕ್ಕಳಿಗೆ ಕಚ್ಚಿರುವಂತದ್ದು. ಉದಾಹರಣೆಗೆ ಹೇಳೋದಾದ್ರೆ ನಮ್ಮ ಮಹೇಶ್ವರಿ ನಗರದಲ್ಲಿ ಸುಮಾರು ನಾಯಿಗಳಿದೆ. ಆ ನಾಯಿಗಳನ್ನ ಏನಾದ್ರೂ ಒಂದು ಅದಕ್ಕೊಂದು ಶಾಶ್ವತ ಪರಿಹಾರವನ್ನ ಕಂಡುಕೊಡ್ಲಿಲ್ಲ ಅಂದ್ರೆ ಮಕ್ಕಳ ಮತ್ತು ವೃದ್ಧರ ಶೋಚನೀಯ ಪರಿಸ್ಥಿತಿಯನ್ನ ನಾವು ಹೇಗೆ ವಿವರಿಸಬೇಕು ಅನ್ನೋದನ್ನೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ತಕ್ಕ ಒಂದು ಶಾಸ್ತಿಯನ್ನ ಕಲ್ಪಿಸಿ ಅಂತ ಹೇಳಿ ತಮ್ಮಲ್ಲಿ ಪತ್ರಕರ್ತರ ಮುಖಾಂತರ, ಈ TV 46 ಕನ್ನಡದ ಒಂದು ಮುಖಾಂತರ ನಾನು ಪುರಸಭೆ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಹಾಗೂ ಸರ್ಕಾರಕ್ಕೆ.
ಇತ್ತೀಚಿನ ದಿನಗಳಲ್ಲಿ ಸಕಲೇಶಪುರದಲ್ಲಿ ಪ್ರಭಾವಿಯಾದಂಥ ಒಂದು ಸಮಸ್ಯೆ ಕಾಡ್ತಾ ಇದೆ. ಒಂದು ಇಷ್ಟು ದಿವಸ ಕಸದ ಒಂದು ವಿಚಾರವಾಗಿ ಒಂದು ಸಮಸ್ಯೆ ಇತ್ತು. ಈಗ ಅದಕ್ಕಿಂತ ದೊಡ್ಡದಾಗಿ ಬೀದಿ ಬೀದಿಯಲ್ಲಿ ನಾಯಿ ಸಮಸ್ಯೆ ತುಂಬ ಅತಿಯಾಗಿದೆ. ಏಕೆಂದರೆ ಬೆಳಿಗ್ಗೆ ನಮ್ಮ ಆಜಾದ್ ರೋಡಲ್ಲಿ ಏನಂತ ನಾನು ಕಂಡಂಗೆ ಬೆಳಗ್ಗೆ ಹೊತ್ತು ಒಂದು ಮಸೀದಿಗೆ ಚಿಕ್ಕ ಚಿಕ್ಕ ಹುಡುಗರು ಹುಡುಗಿರು ಹೋಗ್ತಾರೆ. ಆ ಟೈಮಲ್ಲಿ ಮಿನಿಮಮ್ 8ರಿಂದ 10 ನಾಯಿ ಹಿಂಡಿರುತ್ತೆ. ನಾವು ಇದ್ರ ವಿಚಾರವಾಗಿ ಎಷ್ಟೋ ಸಾರಿ ನಾವು ಪತ್ರಕರ್ತರಲ್ಲಿ ಪತ್ರಿಕೆಯಲ್ಲಿ ನಾವು ಡ್ರಾಫ್ಟ್ ಹಾಕಿ ಈ ನಾಯಿದ ವಿಚಾರದಲ್ಲಿ ಎಷ್ಟೋ ಸಲ ಸುದ್ದಿ ಮಾಡಿದ್ದೀವಿ. ಆದರೂ ತಾಲೂಕು ಆಡಳಿತ ಇದ್ರ ಬಗ್ಗೆ ಒಂದು ಮೌನ ವಹಿಸ್ತಾ ಇದೆ. ಈ ವಿಚಾರವಾಗಿ ಅಂತಂದರೆ ಮೊನ್ನೆ ಆಜಾದ್ ರೋಡ್ ಕೆಲವು ಮಲ್ಲಮ್ಮನ ಬೀದಿಯಲ್ಲಿ ಕೆಲವು ಒಂದು ಚಿಕನ್ ಅಂಗಡಿ ಒಂದಿದೆ. ಅವರು ರಾತ್ರಿ ಒಂದು 7 ಗಂಟೆ ಅಷ್ಟೊತ್ತಿಗೆ ಒಂದು 10-15 ನಾಯಿಗೆ ಚಿಕನ್ದು ವೇಸ್ಟ್ ಹಾಕ್ತಾ ಇದ್ದಾರೆ. ಆ 10-15 ನಾಯಿ ಆ ವೇಸ್ಟ್ ತಿನ್ನೋದಕ್ಕೆ ಎಲ್ಲಿಂದಾದರೂ ಒಂದು ಏರಿಯಾದಲ್ಲಿ ಆ ಟೈಮಿಗೆ ಕರೆಕ್ಟಾಗಿ ಆ ಅಂಗಡಿ ಹತ್ರ ಬಂದು ನಿಲ್ಲುತ್ತೆ. ದಯವಿಟ್ಟು ಈ ರೀತಿ ಒಂದು ಹಸಿ ಒಂದು ಮಾಂಸ ಹಾಕೋದ್ರಿಂದ ನಾಳೆ ದಿವಸ ಓಡಾಡೋ ಒಂದು ಚಿಕ್ಕ ಹುಡುಗರಿಗಾಗಲಿ ಇಲ್ಲ ದೊಡ್ಡವರೇ, ನೀವು ಏನಾದ್ರು ಒಂದು ಆ ರೋಡಲ್ಲಿ ಸಿಂಗಲ್ ಆಗಿ ಹೋಗ್ತಾ ಇತ್ತು ಅಂತಂದರೆ ಎಳೆದು ತಿನ್ನೋ ಅಂಥ ತಾಕತ್ತು ಆ ನಾಯಿ ಹತ್ರ ಇದೆ. ದಯವಿಟ್ಟು ತಾಲೂಕು ಆಡಳಿತ ಇದ್ರ ಬಗ್ಗೆ ಏನು ಮೀಸಲಿಟ್ಟಿದ್ದೀರಾ ಹಣನ ಒಂಚೂರು ವೆಚ್ಚ ಮಾಡಿ ಆದಷ್ಟು ದಿನಗಳಲ್ಲಿ ಈ ನಾಯಿನ ಹಿಡಿದು ನಮಗೆ ಸಂಪೂರ್ಣವಾಗಿ ನೆಮ್ಮದಿ, ರಾತ್ರಿ ನೆಮ್ಮದಿ ಇಲ್ಲ ಮಲಗೋದಕ್ಕೆ, ಗೋ ಅಂತ ಗೀಳಿಡಿಯುತ್ತೆ. ಆ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟಿದೆ ನಮಗೆ, ಮಲಗೋಕ್ಕೂ ಇವತ್ತು ನೆಮ್ಮದಿ ಇಲ್ಲ ನಮ್ಮ ಸಕಲೇಶಪುರದಲ್ಲಿ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚರ ವಹಿಸಿ ಮುಂದಿನ ದಿನಗಳಲ್ಲಿ ಕಠಿಣ ಒಂದು ಒಂದು ನಿಲುವು ತಗೋಬೇಕು ಅಂದ್ಬಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.
You are watching TV 46 News Kannada.